ಇದು ಮಂತ್ರಾಲಯದ ನದಿ ಸ್ನಾನ ಮಾಡುವ ಸ್ಥಳ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಜನ ಇದ್ದಾರೆ ಮಂತ್ರಾಲಯದಲ್ಲಿ ಸ್ನಾನ ಮಾಡುವ ಸ್ಥಳ ಇದು ನದಿ. ತುಂಬಾ ಜಾಸ್ತಿ ಜನ ಇದ್ದಾರೆ ಇಲ್ಲಿ ನೋಡಿ, ಎಷ್ಟು ಜನ ಇದ್ದಾರೆ ಅಂತ
ಹಲೋ
ನೋಡಿ.
ಹಲೋ, ಎಲ್ಲಿದ್ದಣ್ಣ? ಹಲೋ.
ತುಂಬಾ ಜನ ಇದ್ದಾರೆ ಫ್ರೆಂಡ್ ನದಿಯಲ್ಲಿ. ನೋಡಿದ್ರೆ ಹತ್ತತ್ರ ಒಂದು ಒಂದು ಎರಡ್ ಸಾವಿರ ಜನ ಇದ್ದಾರೆ, ಎರಡ್ ಸಾವಿರ ಜನ ಮೂರ್ ಸಾವಿರ ಜನ ಇದ್ದಾರೆ ಇಲ್ಲಿ ನದಿ ಹತ್ರ. ತುಂಬಾ ಜಾಸ್ತಿ ಜನ ಇದ್ದಾರೆ. ಸ್ನಾನ ಮಾಡಕ್ ಬಂದಿದ್ದೀನಿ ಈಗ ನಾನು ನದಿ ಹತ್ರ ಹೋಗ್ತಾ ಇದ್ದೀನಿ ಇವಾಗ ಸ್ನಾನ ಮಾಡೋದಕ್ಕೆ. ಅಂದ್ರೆ ವಿಪರೀತ ರಶ್ ಇದ್ದಾರೆ ನೋಡಿ, ಫುಲ್ಲು ರಶ್ ಇದ್ದಾರೆ ಜನ. ನೋಡಿ ನದಿ ಯಾವ ತರ ಇದೆ ಅಂತ, ಫುಲ್ಲು ರಶ್ಶು, ತುಂಬಾ ರಶ್ ಅಂದ್ರೆ ರಶ್ಶು ಜನ. ಏನ್ ಮಾಡ್ತೀರಿ, ಇವತ್ತು ಕಾರ್ತಿಕ ಅಮಾವಾಸ್ಯೆ ಬೇರೆ, ಕಾರ್ತಿಕ ಮಾಸ, ಕಾರ್ತಿಕ ಮಾಸ ಇವತ್ತು. ಈ ಜನಗಳಲ್ಲಿ ನಾವು ಸ್ನಾನ ಮಾಡೋದು ನದಿ, ಯಾಕಂದ್ರೆ ಇಲ್ಲಿ ಮೇಂಟೆನೆನ್ಸ್ ಮಾಡೋರಿಲ್ಲ. ಎಲ್ಲಂದ್ರಲ್ಲೇ ವಾಶ್ರೂಮ್ಗೆ ಹೋಗ್ತಾರೆ, ಎಲ್ಲಂದ್ರಲ್ಲಿ ಬಾತ್ರೂಮ್ಗೆ ಹೋಗ್ತಾರೆ. ಇಲ್ಲಿ ಈ ಮಂತ್ರಾಲಯದಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ನದಿನ, ನದಿ ಸ್ಥಳ. ಎಲ್ಲಂದ್ರಲ್ಲೇ ಗಲೀಜು, ಎಲ್ಲಂದ್ರಲ್ಲೇ ವಾಶ್ರೂಮು. ಏನಂದ್ರೆ ವಿಪರೀತ ಜನ ಇವತ್ತು. ಕಾರ್ತಿಕ ಮಾಸ ಅಲ್ವಾ ಇವತ್ತು, ಅದಕ್ಕೆ ವಿಪರೀತ ಜನ ಇದ್ದಾರೆ. ಏನ್ ಮಾಡ್ತೀರಿ ಹೇಳಿ, ತುಂಬಾ ಜನ ನೋಡಿ ನದಿ. ಏನಂದ್ರೆ ಫುಲ್ಲು ರಶ್ ಅಂದ್ರೆ ರಶ್ ಜನ.
ಕಲ್ಲು ಕಲ್ಲೆಲ್ಲ ತಲೆಗೆ ಹಾಕೊಂಡು.
ನೋಡಿ ಜನಗಳೆಲ್ಲ ಬೈಕೊಂಡು ಹೋಗ್ತಾ ಇದ್ದಾರೆ, ತುಂಬಾ ಗಲೀಜು ಅಂತ. ದೇವ್ರ ಸ್ಥಳದಾಗ ಬಂದು ನದಿ ಹತ್ರ ಬಂದು ಬಾತ್ರೂಮ್ಗೆ ವಾಶ್ರೂಮ್ಗೆ ಹೋಗ್ತಾರೆ ಇಲ್ಲಿ. ಇಲ್ಲಂದ್ರೆ ಜಾಸ್ತಿ ಗಲೀಜಿದೆ, ಅಷ್ಟಿಷ್ಟೆಲ್ಲ ಗಲೀಜು. ಇವ್ರು ಯಾರೋ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಅಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ಅಲ್ಲಿ. ಇವ್ರು ನೋಡಿ ಸ್ನಾನ ಮಾಡೋದಕ್ಕೆ ಬಂದಿದ್ದಾರೆ. ಓಹೋ, ವಿಪರೀತ ರಶ್ ಅಂದ್ರೆ ರಶ್ ನೋಡಿ ನೋಡಿ.